ವಿಠಲರ ಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ ಜ್ಯೋತಿಯವರ ಜಾತಕದ ವಿಶ್ಲೇಷಣೆ ಮಾಡೋಣ. ಸ್ತ್ರೀ, ಒಂದು ಅಕ್ಟೋಬರ್ ಹತ್ತೊಂಬತ್ತು ನೂರ ಎಂಬತ್ತು, ಎರಡು ಗಂಟೆ ಇಪ್ಪತ್ತು ನಿಮಿಷ, ಹುಬ್ಬಳ್ಳಿಯಲ್ಲಿ ಜನನ. ಆರ್ದ್ರ ನಕ್ಷತ್ರ, ಮಿಥುನ ರಾಶಿ, ಕರ್ಕ ಲಗ್ನದಲ್ಲಿ ಜನನ. ನಿಮ್ಮ ಲಗ್ನ ಬಂದು ಕರ್ಕ. ಆದರೆ ವಿಚಿತ್ರ ಅದು ಸತ್ಯ ನೋಡಿ. ಯಾವ ರೀ ಹನ್ನೆರಡನೇ ಮನೆಯಲ್ಲಿ ನೋಡಿ, ವರ್ಯಾನ್ ಯೋಗದಲ್ಲಿ ಹುಟ್ಟಿದ್ದೀರ ನೀವು. ಇದು ದಾಂಪತ್ಯ ಸುಖ ಕೊಡೋದಿಲ್ಲ ನಿಮಗೆ. ದಾಂಪತ್ಯ ಸುಖ ಅಷ್ಟು ಹೇಳ್ಕೊಟ್ರೆ ಸಿಗೋದಿಲ್ಲ. ಅದು ಅಲ್ಲದೆ ಮಾನಸಿಕವಾಗಿ ದೈಹಿಕವಾಗಿ ಬಹಳ ಬಳಲ್ತೀರ. ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಹೌದು, ಗೋಮುಖ ಪ್ರಸವ ಪೂಜೆ. ಬನ್ನಿ ಜಾತಕ ನೋಡೋಣ. ಇದು ನಿಮ್ಮ ಜಾತಕ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟ. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ನೋಡಿ, ನಾನೊಂದು ಮಾತು ಹೇಳ್ತೀನಿ. ಮಿಥುನ, ಇವತ್ತು ಮಿಥುನ ರಾಶಿಯವ್ರಿಗೆ ಆಗಾಗುತ್ತೆ ಇದಾಗುತ್ತೆ ಅಂತಾರೆ. ಆ್ಯಕ್ಚುಲಿ ಅವರು ಕರ್ಕ ಲಗ್ನ, ಮಿಥುನ ರಾಶಿ. ಇವನು ಚಂದ್ರ ಹನ್ನೆರಡನೇ ಮನೆಯಲ್ಲಿ ಬಂದ. ಹನ್ನೆರಡನೇ ಮನೆಯಿಂದ ಜ್ಯೋತಿಷ್ಯ ಹೆಂಗೆ ಹೇಳ್ತೀರಾ ನೀವು? ಹನ್ನೆರಡನೇ ಮನೆಯಿಂದ ನೀವು ಟಿ ವಿಯಲ್ಲಿ ಜ್ಯೋತಿಷ್ಯ ಹೆಂಗೆ ಹೇಳ್ತೀರಾ? ತಪ್ಪು ಅದು. ನಕ್ಷತ್ರ ನೋಡಿ ಜ್ಯೋತಿಷ್ಯ ಹೇಳೋದೇನಿದೆಯಲ್ಲ, ಅದು ಟೋಟಲಿ ರಾಂಗ್. ಲಗ್ನವನ್ನು ನೋಡಿ ನೀವು ಜ್ಯೋತಿಷ್ಯ ಹೇಳ್ತೀನಿ ಅಂದ್ರೆ ಅದು ಒಪ್ಕೊಳ್ಳೋ ಮಾತು. ನಕ್ಷತ್ರ ನೋಡಿ ಜ್ಯೋತಿಷ್ಯ ಹೇಳೋದೇನಿದೆಯಲ್ಲ, that is totally wrong. ನೋಡಿ, ರಾಹು ಒಂದನೇ ಮನೆಯಲ್ಲಿ. ಬನ್ನಿ, ಹಾಗಾದರೆ ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು ಐದು ಒಂಬತ್ತು ತ್ರಿಕೋನ ಆದರೆ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನಗಳು.
ಮೂರು ಫಿಫ್ಟಿ ಫಿಫ್ಟಿ ಅಂತ ಕರಿತೀವಿ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ, twenty four to twenty nine ಆಗಲಿ, ಇದ್ದರೆ ಲಾಭ ಕೊಡಲ್ಲ. ಯಾಕಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ, twenty four to twenty nine ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಒಂದು ವೇಳೆ ಆರಿಂದ ಇಪ್ಪತ್ನಾಲ್ಕು ಇದ್ದಿದ್ದೇ ಕರೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಅದು ಹದಿನ ಹದಿನಾ ಹತ್ತು ಹದಿನೈದು ವರ್ಷದಿಂದ ಅರವತ್ತೈದು ವರ್ಷ ಅಂತ ಅರ್ಥ. ಸೊ ಇದು ಯಂಗ್ ಯಂಗ್ ಗ್ರಹ ಅಂತ ಅರ್ಥ. ಸೊ ಈ ರೇಷಿಯೋದಲ್ಲಿ, ಈ ಡಿಗ್ರಿಯಲ್ಲಿದ್ದರೆ ನೂರಕ್ಕೆ ನೂರು ಫಲ ಕೊಡುತ್ತೆ. ಆದರೆ ಉಚ್ಚ ನೀಚ ರಾಹು ಹಾಗೂ ಕೇತು, ಉಚ್ಚ ಹಾಗೂ ನೀಚ ಗ್ರಹಗಳು ಹಾಗೂ ರಾಹು ಕೇತುಗೆ ಈ ರೂಲ್ಸು ಅಪ್ಲೈ ಆಗೋದಿಲ್ಲ. ಹಾಗಾದರೆ ಕರ್ಕಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದು ಚಂದ್ರ, ಎರಡನೇದು ಕುಜ, ಮೂರನೇದು ಗುರು, ನಾಲ್ಕನೇದು ಶುಕ್ರ, ತಾತ್ಕಾಲಿಕ ಮಿತ್ರ ಸೂರ್ಯ. ರಾಹುಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಬುಧ ಅತಿ ದೊಡ್ಡ ವಿರೋಧಿ, ಶನಿ ಅತಿ ದೊಡ್ಡ ವಿರೋಧಿ. ಹಾಗಾದರೆ ಅಸ್ತಂಗತ ಬಿಟ್ಟರೆ ಬೇರೆ ಯಾವ ಗ್ರಹವೂ ಇಲ್ಲ ಇಲ್ಲಿ. ಅಸ್ತಂಗತ ಬಿಟ್ಟರೆ ಇಲ್ಲಿ ಯಾವ ಗ್ರಹಗಳೂ ಇಲ್ಲ. ನೋಡಿ, ಒಂದನೇ ಭಾವ, ಒಂದನೇ ಭಾವದ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ ಬಂದು ಕೂತಿದ್ದಾನೆ, ಅಲ್ಲಿ ರಾಹು ಬಂದು ಕೂತಿದ್ದಾನೆ. ಹಾಗಾಗಿ ಒಂದನೇ ಭಾವದ ಫಲ ನಿಮ್ಗೆ ಅಷ್ಟು ಹೇಳ್ಕೊಳ್ಳುವಷ್ಟು ಸಿಗುವುದಿಲ್ಲ. ನಿಮ್ಮ ವ್ಯಕ್ತಿತ್ವ ಅಷ್ಟು ಹೇಳ್ಕೊಳ್ಳುವಷ್ಟು ದೊಡ್ಡದಲ್ಲ. ಒಳ್ಳೆಯ ಗುಣಗಳು ಬೆಳೆಯುವುದಿಲ್ಲ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡುವುದಿಲ್ಲ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸುವುದಿಲ್ಲ, ಮೆಂಟಲಿ ಕೆಪಾಸಿಟಿ ಇರುವುದಿಲ್ಲ, ಮೆಂಟಲಿ ಫಿಸಿಕಲಿ ಸ್ಟ್ರಾಂಗ್ ಇರುವುದಿಲ್ಲ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆಯ ಇಮೇಜನ್ನು ಬೆಳೆಸ್ಕೊಳ್ಳೋದಿಲ್ಲ, ಬುದ್ಧಿವಂತಿಕೆಯ ನಡೆಯನ್ನು ನಡೆಯೋದಿಲ್ಲ, ಗ್ರಾಸ್ಪಿಂಗ್ ಪವರ್ ಬಹಳ ಕೆಟ್ಟದಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರುವುದಿಲ್ಲ, ಬೇಜವಾಬ್ದಾರಿಯಾಗಿ ಮಾತಾಡ್ತೀರಾ, ಬೇಜವಾಬ್ದಾರಿತನದಿಂದ ನಡ್ಕೋತೀರಾ, ಬೇಜವಾಬ್ದಾರಿ ಆಗಿರ್ತೀರಾ. ನೋಡಿ, ಇದು ಗ್ರಹಣ ದೋಷ. ಇದಕ್ಕೇನಂತ ನಾವು ಗ್ರಹಣ ದೋಷ ಅಂತ ಕರಿತೀವಿ. ಒಂದನೇ ಮನೆಯಲ್ಲಿ ಗ್ರಹಣ ದೋಷ ಒಳ್ಳೇದಲ್ಲ ರೀ.
ಒಂದನೇ ಮನೆಯಲ್ಲಿ ಗ್ರಹಣ ದೋಷ ಒಳ್ಳೆಯದಲ್ಲ. ನೀವು ಮಾನಸಿಕವಾಗಿ ವಿಪರೀತ ಹಿಂಸೆ ಪಡ್ಕೋತೀರಿ. ಯಾರನ್ನ ನಂಬಬೇಕೋ ಅವ್ರನ್ನ ನಂಬೋದಿಲ್ಲ, ಯಾರನ್ನ ವಿರೋಧಿಸ್ಬೇಕೋ ಅವ್ರನ್ನ ವಿರೋಧಿಸೋದಿಲ್ಲ, ಸರಿಯಾದ ನಿರ್ಧಾರವನ್ನು ಮಾಡುವುದಿಲ್ಲ, ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ಳೋದಿಲ್ಲ, ಕಲ್ಪನೆಗೆ ಮೀರಿ ವಿಚಾರ ಮಾಡ್ತೀರಿ, ಬೇಕಾದ್ದನ್ನೇ ಕಲ್ಪನೆ ಮಾಡ್ಕೋತೀರಿ, ಕಲ್ಪನೆ ತಕ್ಕಂಗೆ ನಡ್ಕೊಳ್ಳೋದಿಲ್ಲ. ಮನಸ್ಸಿನಲ್ಲಿ ಒಳ್ಳೆಯ ವಿಚಾರಗಳು ಕಡಿಮೆನೇ ಇರೋದು ನಿಮಗೆ, ಹೆಚ್ಚಾಗಿ ಕೆಟ್ಟ ವಿಚಾರಗಳನ್ನೇ ಮಾಡ್ತೀರಿ. ಇದು ಒಳ್ಳೆಯ ಫಲ ಕೊಡಲ್ಲ. ದಯವಿಟ್ಟು ಗ್ರಹಣ ಶಾಂತಿ ಮಾಡ್ಕೊಳ್ಳಿ. ಎಲ್ಲಕ್ಕಿಂತ ಮುಖ್ಯ ನೋಡಿ ಇಲ್ಲಿ ಒಂದು ನಾಲ್ಕು ಏಳು ಹತ್ತು. ಇಲ್ಲಿ ನೋಡಿ, ಇಲ್ಲಿ ರಾಹು ಕೇತು ಬುಧ, ಇದನ್ನು ಕಾಳಸರ್ಪ ದೋಷ ಅಂತ ಕರಿತೀವಿ ನಾವು. ಯಾರ ಜಾತಕದಲ್ಲಿ ಕಾಳಸರ್ಪ ದೋಷ ಆಗುತ್ತೋ ಅವರು ಯಾವತ್ತೂ ನೆಮ್ಮದಿಯ ಬದುಕನ್ನ ಬದುಕುವುದಿಲ್ಲ. ಹೌದು, ವಿಪರೀತ ಕಷ್ಟಗಳನ್ನು ನೋಡಿ, ಅವ್ರ ಜೀವನ ಹೆಂಗಿರುತ್ತೆ ಅಂದ್ರೆ ವಿಪರೀತ ಕಷ್ಟಗಳನ್ನು ಹೊಂದಿರ್ತಾರೆ, ಇಲ್ಲ ವಿಪರೀತ ಸಾಲವನ್ನು ಮಾಡ್ಕೊಂಡಿರ್ತಾರೆ, ಇಲ್ಲ ಜೀವನ ಜಗಳ ಜಾಪತ್ರೆಯಿಂದ ಕೂಡಿರುತ್ತೆ, ಇಲ್ಲಾಂದ್ರೆ ವಿಪರೀತ ವಿರೋಧಿಗಳು ಹುಟ್ಟುಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ. ಅದೂ ಅಲ್ಲದೇನೆ ಅಪವಾದವನ್ನು ಬೇರೆ ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡುವಂತ ಪರಿಸ್ಥಿತಿ ಬರುತ್ತೆ, ಎಲುಬು ಕೀಲು ಹಾಗೂ ಸ್ನಾಯು ನರಗಳ ಹೊಡೆತಕ್ಕೆ ಭಯಭೀತರಾಗ್ತೀರಿ, ತಂದೆಯ ಜೊತೆಗೆ ಸಂಬಂಧ ಸರಿ ಉಳಿಯೋದಿಲ್ಲ. ದಯವಿಟ್ಟು ಕಾಳಸರ್ಪದೋಷ ನಿವಾರಣೆ ಮಾಡ್ಕೊಳ್ಳಿ. ಹೌದು, ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಬನ್ನಿ ಎರಡನೇ ಭಾವದ ಫಲ. ಎರಡನೇ ಭಾವದ ಫಲ ಸೂರ್ಯ ಮೂರನೇ ಮನೆಯಲ್ಲಿ ಬಂದು ಕೂತಿದ್ರಿಂದ ಎರಡನೇ ಭಾವದ ಫಲ ಜವಾಬ್ದಾರಿಯನ್ನ ಯಾರು ತಗೊಂಡ್ರೀಗ? ಶುಕ್ರ ತಗೊಂಡ. ಇಲ್ಲಿ ಒಂದು ಡಿಗ್ರಿ ಶುಕ್ರ ಇರೋದ್ರಿಂದ ದಯವಿಟ್ಟು ನಾನು ಹೇಳೋದಕ್ಕೆ ಅರ್ಥ ಮಾಡ್ಕೊಳ್ಳಿ, ಏಳು ಕ್ಯಾರೆಟ್ ಓಪೆಲ್ ಅನ್ನ ನೀವು ಧರಿಸಲೇಬೇಕು. ನಿಮ್ಗೆ ದುಡ್ಡಿಗೆ ಯಾವತ್ತೂ ಕಡಿಮೆ ಆಗೋದಿಲ್ಲ. ದಯವಿಟ್ಟು ಏಳು ಕ್ಯಾರೆಟ್ ಓಪೆಲ್ ಹಾಕೊಳ್ಳಿ. ಹೌದು, ಸೂರ್ಯ ಏನಾದರೂ ಶುಕ್ರ ಏನಾದರೂ ಎರಡನೇ ಮನೆಯಲ್ಲಿ ಬರಲಿಲ್ಲ ಅಂದ್ರೆ ಎರಡನೇ ಮನೆಯ ಫಲ ಎಲ್ಲವೂ ಕೆಟ್ಟು ಹೋಗ್ತಿತ್ತು. ಏನು ಎರಡನೇ ಭಾವದ ಫಲ ನಿಮ್ಗೆ ಸಿಗೋದು? ಒಳ್ಳೆ ವ್ಯವಹಾರಸ್ಥರಾಗ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ಮಾಡ್ತೀರಿ. ದುಡ್ಡಿನ ಒಳಹರಿವು ಮತ್ತು ಹೊರಹರಿವು ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡೋ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಕಟ್ಕೋತೀರಿ, ಹಣವನ್ನು ಸೇವೆ ಮಾಡ್ತೀರಿ, ಊಟದ ವಿಚಾರದಲ್ಲಿ ಸ್ವಚ್ಛಂದ ಮೆರೀತೀರಿ, ಪರಿವಾರ ಸ್ಥಿತಿ ಎತ್ತರಕ್ಕೆ ತಗೊಂಡು ಹೋಗ್ತೀರಿ.
ಇನಿಷಿಯಲಿ ಬಹಳಷ್ಟು ಚೆನ್ನಾಗಿ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ದಾಟಿ ಇರುತ್ತೆ, ಸಂಸ್ಕಾರ ಇರುತ್ತೆ, ಮನೆಯಲ್ಲಿ ನೆಮ್ಮದಿ ಇರುತ್ತೆ. ಎರಡನೇ ಮನೆಯಲ್ಲಿ ಶುಕ್ರ ಏನಾದರೂ ಬಂದರೆ ಮಾತಿನಲ್ಲಿ ಸ್ವೀಟ್ನೆಸ್ ಇರುತ್ತೆ. ಹೆಚ್ಚಾಗಿ ಸಿಂಗರ್ಸ್ಗೆ ಎರಡನೇ ಮನೆಯಲ್ಲಿ ಶುಕ್ರ ಬರ್ತಾನೆ. ದಯವಿಟ್ಟು ಹಾಡುಗಾರಿಕೆಯನ್ನು ನೀವು ಹಾಡ್ತೀರಿ ಅನ್ನೋ ನನಗೆ ಹಂಡ್ರೆಡ್ ಪರ್ಸೆಂಟ್ ಇದೆ. ಏಳು ಕ್ಯಾರೆಟ್ ಓಪೆಲ್ ಅನ್ನು ಹಾಕೊಳ್ಳಿ. ಇಲ್ಲಿ ಮೋಸ್ಟ್ ಪ್ರಾಬ್ಲಿ ದೇವರ ನಾಮ ಹಾಡ್ಬೋದು ನೀವು. ಆದರೆ ಒಂದು ಹೇಳ್ತೀನಿ, ಏಳು ಕ್ಯಾರೆಟ್ ಓಪೆಲ್ ಹಾಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಫಲ ಸಿಗುತ್ತೆ. ನೋಡಿ, ಮೂರನೇ ಭಾವದ ಫಲ ಬಹಳ ಇಂಪಾರ್ಟೆಂಟ್ ಇಲ್ಲಿ. ನೋಡಿ, ಮೂರನೇ ಭಾವದಲ್ಲಿ ಗುರು ಶನಿ ಶನಿ ಅಸ್ತಂಗತ ಆಗಿದ್ದಾನೆ, ಬಿಟ್ಟಾಕಿ ಅವನನ್ನು. ಗುರು ಹಾಗೂ ಸೂರ್ಯ. ಎರಡನೇ ಭಾವದ ಸ್ವಾಮಿ ಮೂರನೇ ಮನೆಯಲ್ಲಿ ಸೂರ್ಯ ಬಂದರೆ ಸರ್ಕಾರಕ್ಕೆ ಸಂಬಂಧಿಸಿದ ಕೆಲಸ ಮಾಡ್ತೀರಿ. ಬಟ್ ಒಂಬತ್ತನೇ ಭಾವದ ಸ್ವಾಮಿ ಇವನು ಗುರು ಮೂರನೇ ಮನೆಯಲ್ಲಿ ಬಂದಿದ್ದಾನೆ. ಮೂರನೇ ಮನೆಯ ಸ್ವಾಮಿ ನಾಲ್ಕನೇ ಮನೆಯಲ್ಲಿರೋದ್ರಿಂದ ನಿಮಗೆ ಮೂರನೇ ಭಾವದ ಫಲ ಸಿಗುತ್ತೆ. ಹೌದು, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಬಹಳ ಧೈರ್ಯವಂತರಾಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಇರುತ್ತೆ, ಒಳ್ಳೆ ಹಾರ್ಡ್ ವರ್ಕ್ ಇರ್ತೀರಿ, ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಆಗ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಬಹಳ ಆಸಕ್ತಿ ಇರುತ್ತೆ, ಕಲೆಯಲ್ಲೂ ಆಸಕ್ತಿ ಇರುತ್ತೆ, ಮಾತಿನಲ್ಲಿ ಯಾರಿಗೂ ಸೋಲಲ್ಲ, ಟ್ಯಾಲೆಂಟ್ ಅನ್ನು ಯಾವಾಗ ಪ್ರೆಸೆಂಟ್ ಮಾಡಬೇಕು ಅವಾಗೇ ಮಾಡ್ತೀರಿ, ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸುವುದಲ್ಲದೆ ತಿರುಗಾಟದಿಂದ ಲಾಭವನ್ನು ಪಡಿತೀರಿ. ನಾಲ್ಕನೇ ಭಾವದ ಫಲ, ನಾಲ್ಕನೇ ಭಾವದ ಸ್ವಾಮಿ ಎರಡನೇ ಮನೆಯಲ್ಲಿದ್ದಾನೆ. ಏಳು ಕ್ಯಾರೆಟ್, ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ, ಏಳು ಕ್ಯಾರೆಟ್ ಓಪೆಲ್ ಅನ್ನ ಹಾಕ್ಕೊಳ್ಳಿ. ನಾಲ್ಕನೇ ಭಾವದ ಫಲವು ಬಹಳ ಚೆನ್ನಾಗಿ ಪಡ್ಕೋತೀರಿ. ಹೇಗೆ? ನಾಲ್ಕನೇ ಭಾವದಲ್ಲಿ ತಾಯಿ ಮೇಲೆ ವಿಪರೀತ ವ್ಯಾಮೋಹ ಇರುತ್ತೆ, ಜವಾಬ್ದಾರಿತ ವ್ಯಕ್ತಿತ್ವ ಇರುತ್ತೆ, ಯಾವುದೇ ವ್ಯವಹಾರ ಮಾಡಿದ್ರು ನೂರಕ್ಕೂ ನೂರು ಕ್ಲಿಕ್ ಆಗುತ್ತೆ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಖರೀದಿ ಮಾಡ್ಕೊಂಡಿರ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೊಂಡಿರ್ತೀರಿ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ ಎಲ್ಲರ ಜೊತೆಗೂ. ಹಾರ್ಟ್ ರಿಲೇಟೆಡ್ ಯಾವುದೇ ತೊಂದರೆ ಬರೋದಿಲ್ಲ, ಮನೆಯ ಸ್ಥಿತಿ ಎತ್ತರಕ್ಕೆ ಹೋಗಿರುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೀತಿಯಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಮಾಡ್ತೀರಿ. ಮೂವಬಲ್ ಅಂದ್ರೆ ಆಭರಣ ಇತ್ಯಾದಿಗಳನ್ನು ಖರೀದಿ ಮಾಡೋದಿಲ್ಲದೇ ಮನೆ, ತೋಟ, ಹೊಲ ಈ ರೀತಿ ಖರೀದಿಯನ್ನು ಮಾಡ್ತೀರಿ. ಐದನೇ ಭಾವದ ಫಲ, ಐದನೇ ಭಾವದ ಸ್ವಾಮಿ ನಾಲ್ಕನೇ ಮನೆಯಲ್ಲಿರೋದ್ರಿಂದ, ಒಳ್ಳೆ ಸ್ಥಾನದಲ್ಲಿರೋದ್ರಿಂದ ಐದನೇ ಭಾವದ ಫಲವೂ ನಿಮ್ಗೆ ಸಿಕ್ಕಿರುತ್ತೆ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಮಕ್ಕಳು ಹುಡ್ತಾರೆ, ಮಕ್ಕಳಿಂದ ನಿಮಗೆ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ ಮಕ್ಕಳಾಗಿರ್ತಾರೆ, ಒಳ್ಳೆ ಪಾಪ್ಯುಲಾರಿಟಿ ಸಿಕ್ಕಿರುತ್ತೆ, ಪ್ರೀತಿ ಪ್ರೇಮದಿಂದ ಜೀವನ ನಡೆಸ್ತೀರಿ, ಒಳ್ಳೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನು ಪಾಸ್ ಆಗ್ತೀರಿ, ಸುಖಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳು ಬೆಳೀತವೆ, ಒಳ್ಳೆ ಪಬ್ಲಿಕ್ ಇಮೇಜ್ ಬೆಳೆದಿರುತ್ತೆ.
ನೋಡಿ, ನಾನು ಹೇಳೋದನ್ನ ಅರ್ಥ ಮಾಡ್ಕೋಬೇಕು ನೀವು. ನಾಲ್ಕನೇ ಮನೆಯಲ್ಲಿ ಕುಜ ಬಂದರೆ ಅದು ಮಾಂಗಲ್ಯ ದೋಷ ಅಲ್ಲ, ಬಟ್ ಗುರು ಮೂರನೇ ಮನೆಯಲ್ಲಿ ಬಂದಿದ್ದಕ್ಕೆ ಇದು ವಸುಮತಿ ಯೋಗ. ಹೌದು, ಇದನ್ನ ವಸುಮತಿ ಯೋಗ ಅಂತ ಕರಿತೀವಿ. ವಸುಮತಿ ಯೋಗ ಒಂದು ಗ್ರೇಟ್ ಯೋಗ ರೀ, ಬಹಳ ದೊಡ್ಡ ರಾಜಯೋಗ ಇದು. ನಲವತ್ತು ವರ್ಷ ಅಥವಾ ನಲವತ್ತೈದು ವರ್ಷ ಆದ್ಮೇಲೆ ಮಕ್ಕಳಿಂದ ವಿಪರೀತ ನೆಮ್ಮದಿ, ಸುಖ, ಯಶಸ್ಸು, ಸಂಪತ್ತು, ಐಶ್ವರ್ಯ, ಕೀರ್ತಿ ಇವೆಲ್ಲವನ್ನೂ ಕೊಡುವಂತ ಯೋಗವೇ ವಸುಮತಿ ರಾಜಯೋಗ. ಹಾ, ನಲವತ್ತೈದು ವರ್ಷ ಆದ್ಮೇಲೆ ಹೆಸರು, ದುಡ್ಡು, ಹಣ ಎಲ್ಲವನ್ನೂ ಪಡ್ಕೋತೀರ. ಚಿಕ್ಕವರಿದ್ದಾಗ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಪಡಿತೀರಿ. ನಲವತ್ತೈದು ವರ್ಷ ಆದ್ಮೇಲೆ ಒಳ್ಳೆ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಜ್ಞಾನ, ವಿದ್ಯೆ, ಬುದ್ಧಿ, ಆರೋಗ್ಯ ಇವೆಲ್ಲವನ್ನೂ ಪಡ್ಕೋತೀರಿ. ಹಾಗಾಗಿ ಇದನ್ನು ನಾನು ರಾಜಯೋಗನೇ ಅಂತೇನೆ. ನೋಡಿ, ಆರನೇ ಭಾವದ ಸ್ವಾಮಿ ಮೂರನೇ ಮನೆಯಲ್ಲಿದ್ದಾನೆ. ನಿಮ್ಮ ಕಷ್ಟಗಳು ತಪ್ಪಿದ್ದಿಲ್ಲ, ಈ ಸಾಲವನ್ನು ತಪ್ಪಿದ್ದಲ್ಲ, ಜಗಳ ಜಾಪತ್ರೆ ತಪ್ಪಿದ್ದಲ್ಲ, ವಿರೋಧಿಗಳು ತಪ್ಪಿದ್ದಲ್ಲ, ಆರೋಗ್ಯದ ಸಮಸ್ಯೆ ತಪ್ಪಿದ್ದಲ್ಲ, ಹೊಂದಾಣಿಕೆ ಬದುಕಂಕರು ಮಾಡೋದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ರೋಗಕ್ಕೆ ತುತ್ತಾಗ್ತೀರಿ, ತಂದೆಯ ವ್ಯವಹಾರದಲ್ಲಿ ಅಡಚಣೆ ಉಂಟಾಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ನೋಡಿ, ಏಳನೇ ಭಾವದ ಸ್ವಾಮಿ ಅಸ್ತಂಗತ ಆಗಿದ್ದಾನೆ. ನಿಮ್ಮ ದಾಂಪತ್ಯದ ಕೊಡ ಕೊಡುಗೆ ಏನಂದ್ರೆ ಜೀರೋ ಅಂತ ಅರ್ಥ. ಯಾಕಂದ್ರೆ ಅಸ್ತಂಗತ ಆಗಿದ್ದಾನೆ. ಸ್ವಲ್ಪ ನಿಮ್ಮ ದಾಂಪತ್ಯ ಚಲೋ ಹೋಗ್ಬೇಕು, ವಿಶ್ವಾಸದಿಂದ ನಡ್ಕೋಬೇಕು, ಗಂಡ ಹೆಂಡತಿಯಲ್ಲಿ ಪ್ರೀತಿ ಪ್ರೇಮ ಬರಬೇಕು ಅಂದ್ರೆ ದಯವಿಟ್ಟು ಏಳು ಕ್ಯಾರೆಟ್ ನೀಲವನ್ನು ನೀವು ಧರಿಸ್ರಿ. ನಾನು ಹೆಚ್ಚಾಗಿ ಹೇಳೋದಿಲ್ಲ, ಮೂರನೇ ಭಾವದಲ್ಲಿ ಯಾವುದಕ್ಕೂ ಹೇಳೋದಿಲ್ಲ, ಸ್ಟೋನ್ ಹಾಕೊಳ್ಳೋಕೆ ಹೇಳೋದಿಲ್ಲ. ಬಟ್ ಏಳನೇ ಭಾವದ ಸ್ವಾಮಿ ಮೂರನೇ ಮನೆಯಲ್ಲಿ ಅಸ್ತಂಗತ ಆಗಿದ್ರಿಂದ ತಾವು ಏಳು ಕ್ಯಾರೆಟ್ ನೀಲ ಹಾಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ದಾಂಪತ್ಯ ಸುಧಾರಿಸುತ್ತೆ. ಇಲ್ಲ ಅಂದ್ರೆ ಬಹಳ ಕಷ್ಟಕ್ಕೆ ಬೀಳ್ತೀರಿ. ದಾಂಪತ್ಯ ಅಷ್ಟು ದಾಂಪತ್ಯ ಅಷ್ಟು ಹೇಳ್ಕೊಳ್ಳೋಷ್ಟು ಚೆನ್ನಾಗಿರೋದಿಲ್ಲ. ಗಂಡನ ಗುಣಗಳು ನಿಮ್ಗೆ ಹೊಂದಾಣಿಕೆ ಆಗುವುದಿಲ್ಲ. ದಾಂಪತ್ಯದ ಆಯುಷ್ಯ ಬಹಳ ಕಡಿಮೆ ಇರುತ್ತೆ. ದಿನನಿತ್ಯ ಬರುವ ದುಡ್ಡು ಕರೆಕ್ಟಾಗಿ ಬರುವುದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ನಡೆಯುವುದಿಲ್ಲ. ದಿನನಿತ್ಯ ನಡವಳಿಕೆಯಲ್ಲಿ ಬಹಳ ವ್ಯತ್ಯಾಸ ಕಂಡು ಬರುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಕ್ ಆಗೋದಿಲ್ಲ. ಒಂದು ವೇಳೆ ನೀವೇನಾದರೂ ಪ್ರೊಫೆಷನಲಿಸ್ಟ್ ಆಗಿದ್ರೆ ಹೆಸರು ಮಾಡುವುದಿಲ್ಲ, ದಾಂಪತ್ಯಕ್ಕೆ ತೊಂದರೆ ಮಾಡ್ತಾನೆ ಅವನು ಕೇತು. ಯಾಕಂದ್ರೆ ನೋಡಿ, Rahu Ketu they will act as a their own place of Swami. ಆ ನೋಡಿ, ಫಾರ್ ಎಕ್ಸಾಂಪಲ್ ಇವನು ಶನಿ, ಶನಿ ಮನೆ ಇದು. ಅವನು ಬಂದು ಇಲ್ಲಿ ಅಸ್ತಂಗತ ಆಗಿದ್ದಾನೆ. ಇದು ಚಂದ್ರನ ಮನೆ, ಚಂದ್ರ ಬಂದು ಹನ್ನೆರಡನೇ ಮನೆಯಲ್ಲಿದ್ದಾನೆ. ಸೊ ಇಲ್ಲಿ ರಾಹುಕೇತು ಯಾವುದೇ ಕಾರಣಕ್ಕೂ ಒಳ್ಳೇದು ಮಾಡೋದಿಲ್ಲ. ನಿಮಗೆ ನಾಗ ಪ್ರತಿಷ್ಠಾಪನೆ ನೀವು ಮಾಡ್ಕೊಳ್ಳೇಬೇಕು, ಏಳು ಕ್ಯಾರೆಟು ನೀವು ಇಲ್ಲ ಹಾಕೊಳ್ಳೇಬೇಕು, ಪ್ಲಸ್ ಬುಧನ ಶಾಂತಿ ಮಾಡ್ಕೊಳ್ಳೇಬೇಕು. ಸೊ ಒಂಬತ್ತನೇ ಮನೆ ಸ್ವಾಮಿ ಮೂರನೇ ಮನೆಯಲ್ಲಿದ್ದಾನೆ. ನೋಡಿ, ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಸಂಪೂರ್ಣವಾಗಿ ನಾನು ಹೇಳುವ ಫಲಗಳು ನಿಮ್ಗೆ ಸಿಗುವುದಿಲ್ಲ, ಓಪನ್ ಆಗಿ ಹೇಳ್ತಾ ಇದ್ದೇನೆ. ಹೌದು, ಗುರುವಿನ ಆಶೀರ್ವಾದ ದ ಗುರುವಿನ ಆಶೀ ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ, ಆದರೆ ಸಂಪೂರ್ಣವಾಗಿ ಸಿಗುವುದಿಲ್ಲ. ಧರ್ಮವನ್ನು ನಂಬೋದಿಲ್ಲ, ಸಂಪೂರ್ಣವಾಗಿ ನಂಬೋದಿಲ್ಲ. ಭಾಗ್ಯವಂತರು ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿಯಾಗುತ್ತೆ, ಸುಖಮಯ ಜೀವನ ಸಾಗುತ್ತೆ, ಗೆಲುವು ಸದಾ ನಿಮ್ದಾಗುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ದೇವರ ಆಶೀರ್ವಾದ ಸದಾ ನಿಮ್ಗೆ ಇರುತ್ತೆ, ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡಿರ್ತೀರಿ, ಮನೆಯಲ್ಲಿ ನೆಮ್ಮದಿ ಇರುತ್ತೆ, ಸಂಸ್ಕಾರದಿಂದ ನಡ್ಕೋತೀರಿ. ಇವು ಸಂಪೂರ್ಣವಾಗಿ ನಿಮಗೆ ಸಿಗೋದಿಲ್ಲ. ಕಾರಣ, ಗುರು ಮೂರನೇ ಮನೆಯಲ್ಲಿದ್ದಾನೆ, ಏನ್ ಮಾಡಿದ್ರು ನಿಮಗೆ ಅಸಾಧ್ಯವಾದದ್ದು. ಸ್ವಲ್ಪ ಲೇಟಾಗಿ ಸಿಗುತ್ತೆ, ಸ್ಟ್ರಗಲ್ ಆಗಬೇಕು. ನೋಡಿ, ಒಮ್ಮ ಹತ್ತನೇ ಭಾವದ ಸ್ವಾಮಿ, ಹತ್ತನೇ ಭಾವದ ಸ್ವಾಮಿ ನಾಲ್ಕನೇ ಮನೆಯಲ್ಲಿ ಇರೋದ್ರಿಂದ ನಿಮಗೆ ನೀವು ಮಾಡುವ ಕೆಲಸದಲ್ಲಿ ನಿಮಗೆ ತೃಪ್ತಿ ಇದೆ, ಕೆಲಸವನ್ನು ಇಷ್ಟಪಡ್ತೀರಿ, ಕೆಲಸದಲ್ಲಿ ಗಳಿಕೆ ಇದೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ತಂದೆಯ ಜೊತೆಗೆ ಒಳ್ಳೆಯ ಸಂಬಂಧ ಇದೆ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಎಲ್ಲವೂ ಸಿಗುವುದಲ್ಲದೆ ಆರೋಗ್ಯವೂ ಚೆನ್ನಾಗಿರುತ್ತೆ. ನೋಡಿ, ಹನ್ನೊಂದನೇ ಭಾವದ ಸ್ವಾಮಿ ಎರಡನೇ ಮನೆಯಲ್ಲಿರುವುದರಿಂದ ಅಕ್ಕ ತಂಗಿಯ ಜೊತೆ ಒಳ್ಳೆ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಆಸೆ ಆಕಾಂಕ್ಷೆಯನ್ನು ಈಡೇರಿಸ್ಕೋತೀರಿ, ಹಂತ ಹಂತವಾಗಿ ಬೆಳಿತೀರಿ, ಹಂತ ಹಂತ ಪ್ರಮೋಷನ್ ಆಗುತ್ತೆ, ದುಡ್ಡು ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವೆ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದ್ರಲ್ಲಿ ಮಿತ್ರರೊಡನೆ ಒಳ್ಳೆ ಸಂಬಂಧ ಇರುತ್ತೆ. ನೋಡಿ ಸರ್, ಒಂದನೇ ಮನೆ ಕೆಟ್ಟಿದೆ, ಎರಡನೇ ಮನೆ ಓಕೆ, ಮೂರನೇ ಮನೆ ಓಕೆ, ನಾಲ್ಕನೇ ಮನೆ ಓಕೆ, ಐದನೇ ಮನೆ ಓಕೆ, ಆರನೇ ಮನೆ ಸಂಪೂರ್ಣವಾಗಿ ಕೆಟ್ಟಿದೆ, ಏಳನೇ ಮನೆ ಸಂಪೂರ್ಣವಾಗಿ ಕೆಟ್ಟಿದೆ, ಎಂಟನೇ ಮನೆ ಸಂಪೂರ್ಣವಾಗಿ ಕೆಟ್ಟಿದೆ, ಒಂಬತ್ತನೇ ಮನೆ ಕೆಟ್ಟಿದೆ, ಹತ್ತು ಓಕೆ, ಹನ್ನೊಂದು ಓಕೆ, ಹನ್ನೆರಡನೇ ಮನೆ ಕೆಟ್ಟಿದೆ. ಇವನ್ನೆಲ್ಲ ನೀವು ಸರಿ ಮಾಡ್ಕೋಬೇಕಂದ್ರೆ ಫಸ್ಟ್ ಚಂದ್ರಶಾಂತಿ ಆಗಬೇಕು, ಅದಾದ್ಮೇಲೆ ಬುಧ ಶಾಂತಿ ಆಗಬೇಕು, ಅದಾದ್ಮೇಲೆ ನಾಗ ಪ್ರತಿಷ್ಠಾಪನೆ ಆಗಬೇಕು, ಅದಾದ್ಮೇಲೆ ಏಳು ಕ್ಯಾರೆಟ್ ಓಪೆಲ್ ಅನ್ನು ಧರಿಸಲೇಬೇಕು. ಓಕೆ, ಏಳು ಕ್ಯಾರೆಟು ಓಪೆಲ್ ಧರಿಸ್ಕೋಬೇಕು. ಹಾಗಾದರೆ ಮುಂದಿನ ಇದೇನು ಮೆಥಡ್ ಏನು? ಸೊ ಕುಜ ಸೀದಾ ನಿಮ್ಮ ಏಳನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಹತ್ತನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಹನ್ನೊಂದನೇ ಭಾವ ನೋಡ್ತಾನೆ. ಇದು ಮಾಂಗಲ್ಯ ದೋಷ ಆಗುವುದಿಲ್ಲ, ಯಾಕಂದ್ರೆ ಅವನು ಕೇಂದ್ರ ಹಾಗೂ ತ್ರಿಕೋಣ ಸ್ವಾಮಿ. ನಾಲ್ಕರಲ್ಲಿ ನೆಮ್ಮದಿ ಕೊಡ್ತಾನೆ, ಏಳರಲ್ಲಿ ದಾಂಪತ್ಯಕ್ಕೆ ದಾರಿ ಮಾಡಿಕೊಡ್ತಾನೆ, ಹತ್ತರಲ್ಲಿ ಒಳ್ಳೆ ಕೆಲಸ ಕೊಡ್ತಾನೆ, ಹನ್ನೊಂದರಲ್ಲಿ ಲಾಭದಕ್ಕೆ ದಾರಿ ಮಾಡಿಕೊಡ್ತಾನೆ. ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನಾಗ ಪ್ರತಿಷ್ಠಾಪನೆ ಬಹಳ ಮುಖ್ಯ. ಚಂದ್ರ ಮತ್ತು ಬುಧ ಶಾಂತಿ ಮುಖ್ಯ. ಅದು ಅಲ್ಲದೆ ಏಳು ಕ್ಯಾರೆಟ್ ಓಪೆಲ್ಲು ಬಹಳ ಮುಖ್ಯ. ಕಾಳಸರ್ಪ ದೋಷ ಇದೆ ನಿಮಗೆ, ಯಾಕಂದ್ರೆ ಕೇಂದ್ರದಲ್ಲಿ ಯಾರು ಬಂದಿದ್ದಾರೆ? ದುಷ್ಟ ಗ್ರಹಗಳು ಬಂದವು. ಒಂದನೇ ಭಾವ, ಒಂದನೇ ಭಾವದ ಸ್ವಾಮಿ ಅಷ್ಟಮದಲ್ಲಿದ್ದಾನೆ. ಐದನೇ ಭಾವದ ಸ್ವಾಮಿ ಮೂರರಲ್ಲಿ ನೀಚಾಗಿದ್ದಾನೆ. ಏಳನೇ ಭಾವದ ಸ್ವಾಮಿ ಆರರಲ್ಲಿದ್ದಾನೆ. ಒಂಬತ್ತನೇ ಮನೆ ಸ್ವಾಮಿ ಮೂರರಲ್ಲಿದ್ದಾನೆ. ದಯವಿಟ್ಟು ಮರು ಮದುವೆಯಾಗಿ ನೀವು ಗಂಡ ಹೆಂಡತಿ. ಹೌದು, ದಾಂಪತ್ಯ ಅಷ್ಟು ಹೇಳ್ಕೊಳ್ಳೋಷ್ಟು ಸುಖ ಕೊಡ್ತಾ ಇಲ್ಲ ನಿಮಗೆ. ದಯವಿಟ್ಟು ಮರು ಮದುವೆಯಾಗಿ. ದಾಂಪತ್ಯದಲ್ಲಿ ನಿಮ್ಗೆ ಯಾವುದೇ ಕಾರಣಕ್ಕೂ ಸುಖ ಸಿಗ್ತಾ ಇಲ್ಲ, ದಯವಿಟ್ಟು ಮರು ಮದುವೆಯಾಗಿ. ಕೆಲಸದ ವಿಚಾರವಾಗಿ ಲಗ್ನದಲ್ಲೇ ಶುಕ್ರ ಇದ್ದಾನೆ, ನಿಮ್ಮ ಕೆಲಸಕ್ಕೇನು ತೊಂದರೆ ಇಲ್ಲ. ಹಣ, ದುಡ್ಡು, ಅಂತಸ್ತು, ಸ್ಥಾನಮಾನ ಇವು ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ಯಾವ ದಶೆಯಲ್ಲಿದ್ದೀರಿ ಈಗ ನೀವು, ಅದು ಬಹಳ ಮುಖ್ಯ. ಸದ್ಯ ಶನಿ ದಶೆಯಲ್ಲಿದ್ದೀರಿ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಏಳು ಮೊದಲು ಫಸ್ಟು ಏಳು ಕ್ಯಾರೆಟ್ ನೀಲ ಹಾಕ್ಕೊಳ್ಳಿ ನೀವು. ಅದಾದಮೇಲೆ ಬುಧ ಹಾಗೂ ಚಂದ್ರ ಶಾಂತಿ ಮಾಡ್ಕೊಳ್ಳಿ. ಅದಾದಮೇಲೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಾಲ್ಕು ಜನರಿಗೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.